ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗಾಗಲೇ ಭೂಮಿಗೆ ಮಗು ಆಗ್ತಾ ಇದೆ, ನಮ್ಮ ವಂಶದ ಕುಡಿ ಭೂಮಿ ಹೊಟ್ಟೆಲಿ ಬೆಳೀತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ತುಂಬಾ ಖುಷಿಯಿಂದ ಇರ್ತಾರ. ಹಾಗೆ ಈ ಕಡೆ ಅಜಿತು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಿರ್ತಾನ. ಭೂಮಿ ತುಂಬಾ ಕಣ್ಣೀರು ಹಾಕ್ಕೊಂಡು ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಇದಕ್ಕೆಲ್ಲ ಕಾರಣ ನಾನೇ, ಮನೆಯವ್ರಿಗೇನಾದರೂ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ ಅನ್ನೋದು ಗೊತ್ತಾಗ್ಬಿಡ್ತು ಅಂತ ಅಂದರೆ ಸಂಗೀತಮ್ಮವರು ಈ ವಿಷಯನ ಹೇಗೆ ತೊಗೊತಾರೋ ಏನೋ, ನನಗಂತೂ ಗೊತ್ತಾಗ್ತಾ ಇಲ್ಲ. ಈಗ ಸಂಗೀತಮ್ಮವ್ರಿಗೆ ನಾನು ಏನು ಹೇಳೋಣ ಅಂತ ಅಂದ್ಬಿಟ್ಟು ಭೂಮಿ ತುಂಬಾ ಕಣ್ಣೀರಾಗ್ತಾ ಇದ್ದಾಗ ಅದೇ ಟೈಮಿಗೆ ಅಜಿತ್ ಬಂದ್ಬಿಟ್ಟು ಭೂಮಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ನೋಡು, ಬ್ಲಡ್ ರಿಪೋರ್ಟಲ್ಲಿ ಏನಿದೆಯೋ ಎಂತಿದೆಯೋ ಗೊತ್ತಿಲ್ಲ, ಅದು ಎಷ್ಟು ನಿಜ ಎಷ್ಟು ಸತ್ಯ ಅಂತ ಅನ್ನೋದು ಗೊತ್ತಿಲ್ಲ. ಆದರೆ ನಾನು ನೀನು ಇಬ್ಬರೂ ಒಂದಾಗಿಲ್ಲ, ಅದು ಮಾತ್ರ ನಾನು ನಿಮಗೆ ನಿನಗೆ ಕ್ಲಾ ಕ್ಲಾರಿಟಿ ಕೊಟ್ಟು ಕೊಡ್ತೀನಿ. ಹಾಗೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಲೈನನ್ನು ಕ್ರಾಸ್ ಮಾಡಿಲ್ಲ, ಅಂದರೆ ನಾವಿಬ್ಬರು ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತ ಅನ್ನೋದನ್ನು ನಾನು ಭರವಸೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅಜಿತ ಭೂಮಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಇಲ್ಲಿ ಕೆಳಗಡೆ ಹಾಲಲ್ಲಿ ಲಚ್ಚಿಕೇತು ಆ ಭೂಮಿ ಮಗುಗೋಸ್ಕರವ ತೊಟ್ಲನ್ನ ತೊಗೊಂಬಂದ್ಬಿಟ್ಟಿರ್ತಾನೆ. ತೊಟ್ಲು ತೊಗೊಂಬಂದ್ಬಿಟ್ಟು ಅಣ್ಣ ಅಣ್ಣ ಅತ್ಕೆ ಅತ್ಕೆ ಅಮ್ಮ ಅಮ್ಮ ಅಂತ ಅಂದ್ಬಿಟ್ಟು ಜೋರಾಗಿ ಎಲ್ಲರನ್ನೂ ಕೂಗಾಡ್ತಾ ಇರ್ತಾನೆ. ಆಗ ಇದೇನಿದು ಲಚ್ಚಿಕೇತ್ ಕೂಗ್ತಾ ಇದಾರಲ್ಲ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ ಬಾ ಅದೇನು ಕೇಳೋಣ ಅಂತ ಅಂದ್ಬಿಟ್ಟು ಅಜಿತ್ ಭೂಮಿ ಇಬ್ಬರು ಕೆಳಗಡೆ ಇಳಿದು ಬರ್ತಾರೆ. ಅದೇ ಟೈಮಿಗೆ ಇಲ್ಲಿ ಸಂಗೀತ ಅವರು ಕೂಡ ಬರ್ತಾರೆ. ಸಂಗೀತ ಎಲ್ಲರೂ ಮನೆಯವರೆಲ್ಲರೂ ಬಂದಿದ ತಕ್ಷಣನೇ ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ಅದಕ್ಕೆ ಪಾಪುಗೋಸ್ಕರವ ನಾನು ಏನು ತೊಗೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಕವರ್ನೆಲ್ಲ ಸುತ್ತಿರ್ತಾನೆ. ಅದನ್ನೆಲ್ಲ ತೆಗ್ದಿದ ತಕ್ಷಣನೇ ತೊಟ್ಲು ನೋಡ್ಬಿಟ್ಟು ಈ ಕಡೆ ಸಂಗೀತ ಅವ್ರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಲಚಿಕೇತು ಏನು ಇದು, ಚಿಕ್ಕಪ್ಪ ಆಗ್ಬಿಟ್ಟು ಮೊದಲೇ ತೊಟ್ಲು ತೊಗೊಂಬಂದಿದ್ಯಾ ಅಂತ ಅಂದ್ಬಿಟ್ಟು ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ, ನೋಡು ಮೊದಲನೇ ಸಲ ನಮ್ಮ ಮನೆಗೆ ತೊಟ್ಲು ತೊಗೊಂಬಂದಿದ್ಯಾ, ಅದು ಅಲ್ದಲೆ ಈಗ ಎರಡು ತಿಂಗಳ ಹಿಂದೆಯ ಇವ್ರು ಬಂದಿದ್ರಲ್ಲ, ಬುಡ್ ಬುಡಕೆ ಅವ್ರು ಬಂದಿದ್ರಲ್ಲ, ನಿಮ್ಮ ಮನೇಲಿ ತೊಟ್ಲು ತೂಗುತ್ತೆ, ಆ ನಿಮ್ಮ ಮನೆಗೆ ಒಂದು ಮಗು ಮುದ್ದಾದ ಮಗು ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ, ಅದೇ ರೀತಿ ಈಗ ನಮ್ಮ ಮನೇಲಿ ತೊಟ್ಲು ತೂಗೋ ಅಂಥ ಸಂದರ್ಭ ಬಂದಿತ್ತೆ, ಮೊದಲನೇ ಸಲ ಬೇರೆಯ ತೊಟ್ಲು ತೊಗೊಂಬಂದಿದ್ಯಾ, ಇದಕ್ಕೆ ಕೃಷ್ಣನ ಹಾಕ್ಬಿಟ್ಟು ತೊಟ್ಲನ್ನ ತೂಗೋಣ ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಸರಿ ಅಮ್ಮ ನೀನು ಹೇಳ್ದಂಗೆ ಆಗಲಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಹಾಗಾದರೆ ನೀನು ಹೇಳ್ದಂಗೆ ತೊಟ್ಲು ತೂಗೋಣ ಅಂತ ಅಂದ್ಬಿಟ್ಟು ಈ ಕಡೆ ಸಂಗೀತ ಅವರು ಹೇಳ್ತಾ ಇದ್ದಾಗ ಅಜಿತ ಹೋಗೋ ನಿಮ್ಮ ರೂಮಲ್ಲಿ ಕೃಷ್ಣ ಇದನ್ನೆಲ್ಲ ಹೋಗಿ ತೊಗೊಂಬರೋಗು ಹೋಗಿ ಅಂತ ಅಂದ್ಬಿಟ್ಟು ಹೇಳಿದಾಗ ಸರಿ ಅಂತ ಅಂದ್ಬಿಟ್ಟು ಅಜಿತ ಹೋಗಿ ಕೃಷ್ಣನ ತೊಗೊಂಬರ್ತಾನೆ. ತೊಗೊಂಬಂದಿದ ತಕ್ಷಣನೇ ಅಜಿತ ನಿನ್ನ ಕೈಯಾರೆ ನೀನೆಯ ಕೃಷ್ಣನ ಭೂಮಿ ಕೈಗೆ ಕೊಡು ಅಂತ ಅಂದ್ಬಿಟ್ಟು ಹೇಳಿದಾಗ ಭೂಮಿ ಅಜಿತ ತುಂಬಾ ಖುಷಿಯಿಂದವ ಅವನು ಕೂಡವ ಮನಸ್ಫೂರ್ತಿಯಾಗಿ ಆದಷ್ಟು ಬೇಗ ನನ್ನ ಹಾಗೆ ಭೂಮಿಗೆ ಒಂದು ಮುದ್ದಾದ ಇದೇ ರೀತಿ ಕೃಷ್ಣನಂಥದೇ ಒಂದು ಗಂಡು ಮಗು ಹುಟ್ಲಿ ಅಂತ ಅಂದ್ಬಿಟ್ಟು ಅವನು ಮನಸ್ಸಿನಲ್ಲೇ ಅಂದ್ಕೊಂಡು ತುಂಬಾ ಖುಷಿಯಿಂದ ಆ ಒಂದು ಕೃಷ್ಣನ ಭೂಮಿ ಕೈಗೆ ಇಡ್ತಾನೆ. ಇಟ್ಟಿದ ತಕ್ಷಣ ಈ ಕಡೆ ಭೂಮಿನೂ ತುಂಬಾ ಖುಷಿಯಿಂದ ಅವಳಿಗೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆದರೂ ಮನೆಯವರೆದುರಿಗೆ ಖುಷಿಯಾಗಿರ್ಬೇಕಲ್ಲ ಅನ್ನೋದಕ್ಕೋಸ್ಕರವ ಈ ಕಡೆ ಕೃಷ್ಣನ ಹಿಡ್ಕೊ ಇಸ್ಕೊತಾಳೆ. ಇಸ್ಕೊಂಡಿದ್ದೆಲ್ಲ ಆದಮೇಲೆ ಭೂಮಿ ನೋಡಮ್ಮ, ಈಗ ನೀನು ಪ್ರೀತಿಯಿಂದವ ನನಗೆ ಆರೋಗ್ಯವಾಗಿ ಕ್ಷೇಮವಾಗಿ ಹೆರಿಗೆ ಆಗಲಿ ಅಂತ ಈಗ ಕೃಷ್ಣನ ನೆನೆಸ್ಕೊಂಡು ಆ ಕೃಷ್ಣನ ತೊಟ್ಲಿಗೆ ಹಾಕಿ ತೂಗು ಅಂತ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಅಜಿತ್ ಅಂತೂ ಮನಸ್ಸಿನಲ್ಲಿ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಅವನಿಗಂತೂ ಒಂದು ಚೂರಾದರೂ ಬೇಜಾರೇ ಆಗ್ತಾ ಇರಲ್ಲ. ಆ ಭೂಮಿನ ನನ್ನ ಹೆಂಡ್ತಿ ಅಂತ ಅಂದ್ಬಿಟ್ಟು ಅವನು ಈಗಾಗಲೇ ಆಲ್ರೆಡಿ ಒಪ್ಕೊಂಡಿರ್ತಾನೆ. ಅದಕ್ಕೋಸ್ಕರವ ಭೂಮಿನ ಜೀವನ ಪರ್ಯಂತ ನಾನು ಹೆಂಡ್ತಿಯಾಗಿ ಪಡಿಬೇಕು ಅನ್ನೋದಕ್ಕೋಸ್ಕರವ ಮುಂದೆ ಭೂಮಿಗೆ ಇದೇ ರೀತಿ ಒಂದು ಮಗು ಹುಟ್ಲಿ ಅಂತ ಅನ್ನೋದು ಅಜಿತನ ಆಸೆ ಆಗಿದ್ರೆ, ಈ ಕಡೆ ಭೂಮಿ ನಾನೆಲ್ಲಿ ತಪ್ಪು ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಅವಳ ಮನಸ್ಸಿನಲ್ಲಿ ಅಂದ್ಕೊತಾ ಇರ್ತಾಳೆ. ಆಗ ಈ ಕಡೆ ಸರಿ ಅಂತ ಅಂದ್ಬಿಟ್ಟು ಭೂಮಿ ತೊಟ್ಲಿಗೆ ಕೃಷ್ಣನ ಹಾಕಿ ಶ್ರೀಚಕ್ರಧಾರಿಗೆ ಶಿರಬಾಗಿಲಾಲಿ ರಾಜೀವ ನೇತ್ರನಿಗೆ ರಮಣೀಯ ಲಾಲಿ ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಗೆನ್ನೆ ಕೃಷ್ಣನಿಗೆ ಆಲ್ಜೇನ ಲಾಲಿ ಶಿರವಾಳು ಸ್ವಾಮಿಗೆ ಪದಮಾಲೆ ಲಾಲಿ ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ ಅನ್ನೋ ಒಂದು ಹಾಡು ಕೂಡ ಹಾಡ್ತಾ ಇರ್ತಾಳೆ. ಆಡ್ತಾ ಆಡ್ತವ ಆ ಕೃಷ್ಣನ ತೂಗ್ತಾ ಇರೋದನ್ನ ನೋಡ್ತಾ ಇದ್ರೆ ಈ ಕಡೆ ಶ್ರವಣ್ ಅಂತೂ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ತನ್ನ ಮಗಳಿಗೆ ಮಗು ಆಗೈತೆ, ಅದನ್ನ ತೊಟ್ಲಿಗೆ ಹಾಕಿ ತೂಗ್ತಾ ಇದ್ದಾಳೇನೋ ಅನ್ನೋ ಮಟ್ಟಿಗೆ ಶ್ರವಣ್ ತುಂಬಾನೇ ಖುಷಿ ಪಡ್ತಾ ಇದ್ರೆ, ಇನ್ನೊಂದು ಕಡೆಯಿಂದವ ಅಜಿತ್ ಅನ್ನುವ ನನ್ನ ಹೆಂಡ್ತಿಗೆ ಮಗು ಆಗೈತೆ ಅನ್ನೋ ರೀತಿಯ ಇಲ್ಲಿ ಒಂದು ಆ ಒಂದು ಎಕ್ಸ್ಪೀರಿಯನ್ಸ್ನ ತೋರಿಸ್ತಾ ಇರ್ತಾರೆ. ಹಾಗೆ ಇಲ್ಲಿ ಮನೆಯವರೆಲ್ಲರೂ ತುಂಬಾನೇ ಖುಷಿಯಿಂದ ಭೂಮಿ ತೊಟ್ಲು ತೂಗ್ತಾ ಇದ್ರೆ ಎಲ್ಲರೂ ಚಪ್ಪಾಳೆನ ತೊಡ್ತಾ ಇರ್ತಾರೆ. ಈ ರೀತಿ ಒಂದು ಈ ಒಂದು ಬಾಂಧವ್ಯ ಶುರುವಾಗಿರುತ್ತೆ. ಅಂತೂ ಇಂತೂ ಭೂಮಿ ಅಜಿತ್ಗೆ ಆ ಮಗು ಆಗೋದು ಅಂತೂ ಇಲ್ಲ ಅಂತ ಅಂದ್ರೂ ಇದನ್ನು ನೋಡೋದಕ್ಕಂತೂ ಪ್ರೇಕ್ಷಕರಿಗೆ ತುಂಬಾ ಖುಷಿ ಅಂತಲೇ ಹೇಳಬೇಕು. ಎಲ್ಲರ ಮನಸ್ಸಿನಲ್ಲೂ ಆ ಖುಷಿ ಉಂಟು ಮಾಡೋ ಅಂಥ ಒಂದು ದೃಶ್ಯ ಈಗ ನಡೀತಾ ಇದೆ ಅಂತಲೇ ಹೇಳಬೇಕು. ಈಗ ಭೂಮಿಗೆ ಭೂಮಿ ಮಗುವಿಗೆ ತೊಟ್ಲು ಶಾಸ್ತ್ರನ ಮಾಡೋದಕ್ಕೆ ಈಗ ಲಚ್ಚಿಕೇತು ತೊಟ್ಲು ತಗೊಂಬಂದಿದ್ದಾನೆ. ಆ ತೊಟ್ಲಿಗೆ ಮೊದಲನೇ ಸಲ ಕೃಷ್ಣನ ಹಾಕ್ಬಿಟ್ಟು ಭೂಮಿ ತೂಗ್ತಾ ಇದ್ದಾಳೆ. ಯಾರಿಗೆಲ್ಲ ಭೂಮಿಗೆ ಹಾಗೆ ಅಜಿತ್ಗೆ ಮಗು ಆಗಬೇಕು ಅಂತ ಆಸೆ ಇದೆಯೋ ಅವರು ಆದಷ್ಟು ಬೇಗ ಕಮೆಂಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ. ಗಂಡು ಮಗು ಆಗಬೇಕಾ ಅಥವಾ ಹೆಣ್ಮಗು ಆಗಬೇಕಾ ಅಂತ ಅನ್ನೋದನ್ನು ನೀವು ಹೇಳ್ರಿ ಅಂತ ಕೇಳ್ಕೊತೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಅಂತ ಅನ್ನೋದನ್ನು ಒಳ್ಳೊಳ್ಳೆ ವಿಚಾರಗಳನ್ನು ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದಾರೆ ಎಲ್ಲರೂ ಒಂದೊಂದು ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ನಮಗೆ ಎಷ್ಟೋ ಸಹಾಯ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.